ಸರ್ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಬಸವೇಶ್ವರ ಅವರ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯನ್ನು ಈ ವರ್ಷ ಅದೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ ನಗರದ ಎನ್ ಜಿ ಒ ಬಡಾವಣೆ ಜೇರಿ ಕಾಲನಿಯಲ್ಲಿರ್ತಕ್ಕಂಥ ಬಸವ ಮಂಟಪದಲ್ಲಿ ಈ ವರ್ಷವನ್ನು ಬಸವ ಜಯಂತಿ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಐದು ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಈ ಪ್ರವಚನವನ್ನು ಭಾಲ್ಕಿ ಶ್ರೀ ಮಠ ಮಠದಿಂದ ಮಹಾಲಿಂಗ ಸ್ವಾಮಿಗಳು ಬರ್ತಾ ಇದ್ದಾರೆ ಐದು ದಿನಗಳ ಕಾಲ ಪ್ರವಚನ ಇರುತ್ತೆ ಮತ್ತು ಅದೇ ರೀತಿ ಐದು ದಿನಗಳ ಕಾಲ ಪೂರ್ಣ ಪ್ರಸಾದ ಬಂದವರಿಗೆ ಪ್ರಸಾದ ಇರುತ್ತೆ ಈ ಕಾರ್ಯಕ್ರಮ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೋದು ಬಂದಿದ್ದೀವಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಮೇಲೇ ಆಯಿತು ಪ್ರಾರಂಭದ ಹಂತದಲ್ಲಿ ಕೇವಲ ಐವತ್ತು ಅರವತ್ತು ಜನಗಳಿಂದ ಪ್ರಾರಂಭವಾದಂಥ ಬಸವ ಕಾರ್ಯಕ್ರಮ ಆ ಮಾಕಲ್ಲಿ ಓಟ್ನಲ್ಲಿ ಇವತ್ತು ಸಾವಿರಾರು ಜನ ಬಂದು ಬಸವಂತಿ ಉತ್ಸವದಲ್ಲಿ ಪಾಲ್ಗೊಳ್ಳುವ ಸ್ಥಿತಿಯಲ್ಲಿದೆ ಇವತ್ತು ನಾವು ಈಗ ಬಸವಶಕ್ಯ ಪ್ರಾರಂಭವಾಗಿದೆ ಅಂತ ಅನ್ಕೋಬೋದು ನಾವು ಸುಮಾರು ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿರುವುದರಿಂದ ಎಲ್ಲ ಕಡೆಯಿಂದ ಬಸವ ಬಳಗ ಹರಿದು ಬರ್ತಾ ಇದೆ ಕಲಬುರಗಿಯಲ್ಲಿ ಅದ್ದೂರಿಯಾಗಿ ಯಾವುದಾದ್ರೂ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮ ನಡೀತದೆ ಅಂದ ಅಂದರೆ ಅದು ಕಲಬುರಗಿಯ ಮಾಕಲ್ ಲೇಔಟ್ನ ಜೇವರಿ ಕಾಲ್ನಲ್ಲಿರತಕ್ಕಂಥ ಮಾಕಲ್ಯ ಔಟ್ನಲ್ಲಿ ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದಾಗಿದೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪ್ರವಚನಕ್ಕಾಗಿ ಪೂಜ್ಯ ಮಹಾಲಿಂಗ ಮಹಾಸ್ವಾಮಿಗಳು ಬಾಲಕಿಯ ಸಂಸ್ಥಾನ ಮಠದಿಂದ ಬರ್ತಿದ್ದಾರೆ ಆಮೇಲೆ ಈ ಆಮೇಲೆ ಬಸವರಾಜ್ ಧಣ್ಣೂರವರು ಬರ್ತಾರೆ ಉದ್ಘಾಟಕರ ಅಲ್ಲಂಪ್ರಭು ಅವರು ಪಾಟೀಲ್ ಬರ್ತಾರೆ ಆಮೇಲೆ ರಕ್ತದಾನ ಶಿಬಿರವನ್ನು ಉದ್ಘಾಟನೆಗಾಗಿ ನಮ್ಮ ಸಿ ಎಸ್ ಪಾಟೀಲ್ ಅವರು ಬರ್ತಾರೆ ಅದೇ ರೀತಿ ದತ್ತಾತ್ರ ಪಾಟೀಲ್ ರೇವೂರವರು ಬರ್ತಿದ್ದಾರೆ ಹೀಗಾಗಿ ನಗರದ ಅತಿ ಗಣ್ಯ ವ್ಯಕ್ತಿಗಳು ಕೂಡ ಅವತ್ತಿನ ದಿವಸ ನಮ್ಮ ಕಾರ್ಯಕ್ರಮದಲ್ಲಿ ಐದು ದಿನಗಳ ಕಾಲ ಭಾಗವಹಿಸಲಿದ್ದಾರೆ ಈ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿಂದ ಮೂವತ್ತ ತಾರೀಖು ತನಕ ರೀ ನಾನು ಪರಮೇಶ್ವರ್ ಶೆಟ್ಕರ್ ಅಂತೇಳಿ ಉತ್ಸವ ಸಮಿತಿಯ ಅಧ್ಯಕ್ಷ